Hi all, welcome back to Anju Ajay vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನಲ್ಲಿದ್ದೀವಿ. ನಾವೆಲ್ಲರೂ ಒಬ್ಬೊಬ್ಬರು ಒಂದೊಂದು ಕೆಲಸ ಅಂತ ಇದು ಮಾಡ್ಕೊಂಡು ಮಾಡ್ತಾಯಿದ್ವಿ. ನಾನಿಲ್ಲಿ ದೀಪಗಳನ್ನೆಲ್ಲ ತುಂಬ ಗಲೀಜಾಗಿತ್ತು, ಎಲ್ಲ ಮೇಲೆ ಎತ್ತಿಟ್ಟಿದ್ವಲ್ಲ, ಹಾಗಾಗಿ ಇದನ್ನೆಲ್ಲ ತೊಳ್ಕೊತಾ ಇದ್ದೆ. ಪೂಜಕ್ಕ ಅವರು ಎಲ್ಲ ಒಂದೊಂದು ಕೆಲಸ ಮಾಡ್ಕೊತಾ ಇದ್ದರು. ಫುಲ್ ಗಲೀಜಾಗಿರೋದ್ರಿಂದ ನಾನು ನೀಟಾಗಿ ತೊಳೆದಿಡೋಣ ಅಂತ ನಾನೇ ತೊಳಿತೀನಿ ಬಿಡಿ ಅಂಥೇಳಿ ತೊಳಿತಾ ಇದ್ದೆ. ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿ ಆಗಿದೆ ಅಂತ. ನಾನು ದೇವ್ರದ್ದು ಸಾಮಾನೆಲ್ಲ ತೊಳೆದಿಟ್ಟೆ. ಪೂಜಕ್ಕ ಸೀರೆ ಉಡಿಸ್ತಾ ಇದ್ದರು, ಅದನ್ನೆಲ್ಲ ಸೀರೆ ರೆಡಿ ಮಾಡ್ಕೋತಾ ಇದ್ದರು.
ಬಿಡು.
ನೋಡಿ.
ನಾನು ಯಾರು ಫಸ್ಟ್ ಆಫ್ ಆಲ್
ಸುಮ್ಮನೆ ನಾವು ಮಾಡ್ಬೇಕು ನೋಡಿ ನೋಡ್ತೀವಿ, ಪ್ರಯತ್ನ ಮಾಡಬೇಕಲ್ವ.
ಒಂದೊಂದು ಎಲೆ ಹಿಂಗೆ ಚುಚ್ತಾರಲ್ಲ ಹಂಗೆ. ಹ್ಞೂ, ಸಾಕು, ಸ್ವಲ್ಪ ಮಾಡಿದ್ರೆ ಆಮೇಲೆ ರೆಡಿ ಆದಾಗ ಒಂದು ಸ್ವಲ್ಪ ಮಾಡಿದ್ರೆ ಆಯಿತು.
ಇದು ಹೂವು ಉಳಿಸ್ಬೇಕಾ, ಎಲ್ಲ ಬಾಗ್ಲಿಗೆ ಹಾಕ್ಬೇಕಾ?
ಏನು ಚೆಂಡು ಹೂವು?
ಎಲ್ಲಿಗೆ ಆಗಲ್ಲಲ್ಲ, ಅಲ್ಲಿಗೆ ಅಷ್ಟು ಆಗದೇ ಇಲ್ಲ ಇಲ್ಲಿಗೆ.
ಅಲ್ಲಿ ಹೊರಗೆ ಹಾಕಂದ್ರು. ಇಲ್ಲೆಲ್ಲ ಬಿಡು, ಇನ್ನ ಬೇರೆ ಹೂವು ಅದಾವ ಯಾವ್ಯಾವ ಅವು ಒಂದಿಷ್ಟು ಉಳಿಸಿ ಹಾಕೋದು. ಇಲ್ಲಿ ದೊಡ್ಡ ಹೂವು ಯಾವ ಹಾಕ್ತೀವಿ?
ಎರಡು ಸ್ಟೆಪ್ ಐತಲ್ಲ, ಹುಷಾರ್.
ಓಕೆ.
ಹ್ಞೂ.
ತಟ್ಟೆಗಳು ಇಷ್ಟೇ ಭಾಳ ಇದ್ವಲ್ಲ.
ಯಾವ್ದೋ ನೋಡಾಕ್ತಂದ್ರ.
ನಾನು ಹೂವಿನಾರ ಕಟ್ತಾ ಇರೋದು ನೋಡಿ ತೋರಣ ಅವರು ಬಂದು ಕಟ್ಕೊಟ್ರು. ಅದು ನೋಡಿ ಸರಿ ಕಟ್ಟು ಅಂತೇಳಿ ನಮ್ಮ ಮನೆಯವ್ರಿಗೆ ಕಟ್ಟೋಕೆ ಕೊಟ್ಟೆ. ಅದಾದಮೇಲೆ ಇವರು ಕಂಕಣ ಎಲ್ಲ ಕಟ್ತಾಯಿದ್ರು, ನಮ್ಮ ಅಕ್ಕ ನಮ್ಮ ಅತ್ತೆ ಅವರು ಇಬ್ಬರೂ ಸೇರಿ. ಕಂಕಣ ಎಲ್ಲ ಇಷ್ಟೇ ಕಟ್ಟಬೇಕು ಅಂತ ಇರುತ್ತಂತೆ. 11, 9 ಆ ಥರ ಕಟ್ಟಿದ್ರು, 11 ಕಟ್ಟಿದ್ರು ನಮ್ಮ ಮನೆಯಲ್ಲಿ, ಯಾರಾದರೂ ಪೂಜೆಗೆಲ್ಲ ಬರ್ತಾರೆ ಅಂತ ಹೇಳಿ. ಆಮೇಲೆ ಪೂಜಾಕ್ಕ ದೀಪಕ್ಕೆಲ್ಲ ಡೆಕೋರೇಷನ್ ಹೂವೆಲ್ಲ ಹಾಕಿ ಡೆಕೋರೇಷನ್ ಮಾಡ್ತಾಯಿದ್ರು. ನೋಡ್ತಾನೇ ಇದ್ದರು ಅವರು, ಚೆನ್ನಾಗಾಗಿದೆಯಾ ಅಂತೆಲ್ಲ ಹೇಳ್ತಾಯಿದ್ರು. ನಮ್ಮತ್ತೆ ಎಲೆ ಎಲ್ಲ ಜೋಡಿಸ್ತಾ ಇದ್ರು ಅದು.
ಇಡೀ ಸಮಗ್ರ ಕರ್ನಾಟಕವನ್ನ ಇಲ್ಲಿ ತಂದು ಸ್ಥಾಪಿಸ್ತಾ ಇದ್ದೀವಿ.
ಅದು ಹಿಂದೆ ಇವಲ್ಲ
ಆ ಸ್ಥಾಪನೆಗೆ ದೈವಿಕವಾದ ಒಂದು ಪೂಜೆಯನ್ನ ನೀವು ನಮ್ಮ ಶಾಸ್ತ್ರಿಗಳು ಮಾಡ್ತೀರಿ, ಒಂದು ಶಕ್ತಿಯನ್ನು ಕೊಡ್ತೀರಿ ಅಂತ ನಾನು ಭಾವಿಸಿದ್ದೀನಿ.
ತಿರುಬಕ್ಕ.
ಒಳ್ಳೇದಾಗ್ಲಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ. ನಮಸ್ಕಾರ.
ಅಲ್ಲ, ಇದು ನಟ್ಟ ಕಾಳು ರೊಟ್ಟಿ ಇದ್ದಂಗೆ ಅದಿರಲ್ಮ.
ಇಲ್ಲಮ್ಮ, ನಟ್ಟಲ್ಲ ಕೊಡ್ತಾಳೆ.
ನಮಗೆ ಅಪಾರವಾದಂತ
ಡೆಕೋರೇಷನ್ ಏನಿದೆ ನಮ್ಮ ಮನೆಯಲ್ಲಿ ಪೂರ್ತಿ ಪೂಜಾಕ್ಕನೇ ನೋಡಿಕೊಂಡ್ರು. ಅದು ಹೆಂಗೆ ಮಾಡಿದ್ರೆ ಹೇಗಾಗುತ್ತೆ ಅಂತೆಲ್ಲ ಅವರೇ ಮಾಡ್ತಾನೇ ಇದ್ದರು. ನಾವು ನೈಟೆಲ್ಲ ಮಾಡಿದ್ವಿ ಇದೆಲ್ಲ. ಮಕ್ಕಳಿದ್ರಲ್ಲ, ಅವ್ರಿಗೆ ಊಟ ಮಾಡಿಸಿ ಅವ್ರಿಗೆ ಮಲಗಿಸಿ ಮಾಡಬೇಕಲ್ವ, ಇಲ್ಲ ಅಂದರೆ ನಾವು ಒಂದು ಮಾಡಿದರೆ ಅವರು ಇನ್ನೊಂದು ಮಾಡಿಡ್ತಾರೆ ಅಂತ ಅವ್ರನ್ನ ಮಲಗಿಸ್ಬಿಟ್ಟಿದ್ವಿ. ಇದೆಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ರಾತ್ರಿ 2 ಗಂಟೆ ಆಯಿತು. ಮತ್ತು ಬೆಳಿಗ್ಗೆ ಎದ್ದೇಳಬೇಕು ಅಂತ ಅದನ್ನೇ ಮಾತಾಡಿಕೊಂಡು ಮಾಡ್ತಾಯಿದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, 3 ಜನ ಇದ್ವಲ್ಲ, ಹಾಗಾಗಿ ಒಬ್ಬರು ಒಂದೊಂದು ಒಂದೊಂದು ಕೆಲಸ ಎಲ್ಲ ಮಾಡ್ಕೊಂಡ್ವಿ. ಚೆನ್ನಾಗಿ ಮಾಡಿದರು ಎಲ್ಲನೂ. ನಾವು ಮೂರೇ ಜನನೇ ಮಾಡಿದ್ದು ಡೆಕೋರೇಷನ್ನು. ಎಷ್ಟು ಚೆನ್ನಾಗಾಯಿತು ಅಂದರೆ ತುಂಬ ಚೆನ್ನಾಗಾಯಿತು ಹಬ್ಬ ಅಂತೂ. ಇನ್ನು ಈ ಹಾರ ಇದೆಯಲ್ಲ, ಇದು ನಾವು ಗೊರವನಹಳ್ಳಿ ಮಹಾಲಕ್ಷ್ಮಿಯಲ್ಲಿ ತೊಗೊಬಂದಿದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ಹಾರ ನಮ್ಮ ಮನೆ ಬಾಗಿಲಿಗೆ. ಇನ್ನು ಪೂಜಕ್ಕ ಲಕ್ಷ್ಮೀನ ಡೆಕೋರೇಷನ್ ಮಾಡ್ತಾಯಿದ್ರು. ನೋಡಿ, ನಮ್ಮ ಮನೆ ಮಹಾಲಕ್ಷ್ಮಿ ರೆಡಿ ಆಗ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿ ರೆಡಿ ಆಗ್ತಿದ್ದಾಳೆ ಅಂತ.
ಸಂಬಂಧಗಳ ಮನೆ ಎಲ್ಲಾ ಸಂಬಂಧಗಳಿಂದ ತುಂಬಿದೆ. ಈ ಎಲ್ಲಾ ಕುಟುಂಬಗಳು ಪ್ರತಿ ವಾರ ನಿಮ್ಮ ಮನೆಗಳಿಗೆ ಬರ್ತಾರೆ, ಸಂಬಂಧಗಳ ಮೌಲ್ಯಗಳನ್ನ ಹೇಳ್ಕೊಡ್ತಾರೆ, ಜೊತೆಗೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಕೂಡ ಇರುತ್ತೆ. ಎಲ್ಲ ಕೂಡ ಹೇಳ್ತಾ ಇವತ್ತಿನ ಸಂಚಿಕೆನ ನಾವಿಲ್ಲಿ ಮುಕ್ತಾಯ ಮಾಡ್ತಾ ಇದೀವಿ. ಇಷ್ಟೊತ್ತು ನೀವು ನೋಡಿದ್ದು ವೈಟ್ 44 ಪ್ರೆಸೆಂಟ್ಸ್ ನಾವು ನಮ್ಮವರು, co-powered by Freedom refined sunflower oil, special partner SIP Abacus, RKG ghee, digital streaming partner.
ಮತ್ತೇನಕ್ಕದು? ಚೆನ್ನಾಗೈತಲ್ಲ, ಮತ್ತೇನು?
ನಿಮ್ಮ ಫ್ಯಾಮಿಲಿ ರೆಡಿ ಆಗಿ ಕೂತೀನಿ ಅಂತ ಹೇಳ್ತಾ good night, see you, love you, take care.
ಇಲ್ಲೇ ಇದೆ. ಓಕೆನಾ?
ಇನ್ನೊಂದ್ಸಲ ಮಾಡ್ಸಿಲ್ಲ.
ಇನ್ನು ಇಷ್ಟು ರೆಡಿ ಆಯಿತು. ಇವಾಗ ಮಲ್ಗೋಣ, ಟೈಮ್ ಆಯಿತು, 2 ಗಂಟೆ ಆಯಿತು ಅಂತ ಹೇಳಿ ಮಲಗ್ತಾ ಇದ್ದೀವಿ. ಇಷ್ಟು ರೆಡಿ ಮಾಡಿ ಬೆಳಿಗ್ಗೆ ಮತ್ತೆ ಮಾಡ್ಕೊಳ್ಳೋಣ.
ಬಂದಲ್ಲ ಒಂದು ವಿಡಿಯೋನ ನಮ್ಮ ನಮಸ್ಕಾರ. Thank you. ಇವಾಗ ಹಾಕ್ಬೇಕಾ ರಂಗೋಲಿ? ಇನ್ನು ನಾನೇನು ಅಡುಗೆ ಎಲ್ಲ ಮಾಡ್ಕೊಂಡಿದ್ದಲ್ಲ ನಿಮಗೆ. ಮಧ್ಯಾಹ್ನ ಬೇಕಾದ್ರೆ.
ನಾಳೆ ಹತ್ತಿಗೆ ಸ್ನಾನ ಮಾಡಬೇಕು, ಅಡುಗೆ ಮಾಡಕ್ಕೆ ರೆಡಿ ಆಗಬೇಕು.
ಮತ್ತೆ 3 ಗಂಟೆಗೆ ಅಂದ್ರೆ ಆಗಲ್ಲ.
ನೀವೇನು ಮಾಡ್ತೀರ?
ನೀವು ಬೇಕಾದ್ರೆ ಹೋಗಿ ಮಕ್ಕಳ್ರಿ ನಾವು.
ನಾನು ಬೆಳಗ್ಗೆ 2 ಗಂಟೆಗೆ ಮಲಗಿ ಮತ್ತೆ 3 ಗಂಟೆಗೆ ಎದ್ದೆ. ಎದ್ಬಿಟ್ಟು ಸ್ನಾನ ಮಾಡಿ ಟೀ ಕುಡಿದು, ಟೀ ಕುಡಿದು ಸ್ನಾನ ಮಾಡಿದೆ. ಆಮೇಲೆ
ವೈಶು, ಏ ವೈಶು, ನಾನು ವಿಡಿಯೋ ಮಾಡೋದು.
ಇರ್ಲಿ ಬಿಡು, ಹಂಗೆ ಇರ್ಲಿ, ಹೊಟ್ಟೆ ಕಾಣ್ಬೇಕು.
ಮಹಾಲಕ್ಷ್ಮೀ
ಕಾಣು.
ಮಣಿ ಅಣ್ಣನ ಪಾಪ ಬರ್ತತೆ ತೊಟ್ಲು ಹೊಡ್ದ.
ಮಕ್ಕಳದ ಸದ್ಯ ಟ್ರೆಂಡ್.
ಹಾಂ.
ಟ್ರೆಂಡ್ದಾಗ ಅದಾರ ಇವ್ರು ಬಾಳನು.
ಮಣಿ ಅಣ್ಣವರ.
ಇಲ್ಲ ಇಲ್ಲ, ಅವ್ರು ಲೇಟ್.
ಮಾಡ್ತಾ ಇದೀಯಾ? ಸ್ಮೈಲ್ ಮಾಡೇ.
ಏಕಕಾಲೇ ಪಠೇ ನಿತ್ಯಂ ಮಹಾಪಾಪವಿನಾಶನಂ ದ್ವಿಕಾಲಂ ಯಃ ಪಠೇ ನಿತ್ಯಂ ಧನಧಾನ್ಯಸಮನ್ವಿತಃ.
ಇಲ್ಲಿ ನೋಡು. ಅಮ್ಮನ್ ನೋಡು, ಅಮ್ಮನ್ ನೋಡು. ಅವ್ರು ನೋಡಿದಿಲ್ಲ ನೋಡಾ.
ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ.
ಚೆನ್ನಾಗಿ ಬಾರೆ ವೈಶು ನೀನು.
ಏಕಕಾಲೇ ಪಠೇ ನಿತ್ಯಂ ಮಹಾಪಾಪವಿನಾಶನಂ ದ್ವಿಕಾಲಂ ಯಃ ಪಠೇ ನಿತ್ಯಂ
ಸರಿ ವೈಶು, ಒಂದ್ಸರಿ ಫೋಟೋ ತೆಗಿತೀನಿ. ವೈಶು ಬಾರಮ್ಮ. ಏನೀಗ?
ಅವಳು ಬರಲ್ಲ ಬಿಡ್ರೆ, ಅವಳು ಬರಲ್ಲ.
ಎತ್ಕೇನು ಸರಿ.
ಧನಧಾನ್ಯಸಮನ್ವಿತಃ. कालं यः पठे नित्यं धनधान्यसमन्वितः।
ಇಲ್ಲ ನೋಡಮ್ಮ. ಇಲ್ಲ, ಇಲ್ಲಿ ಇಲ್ಲಿ.
ಏಕಕಾಲೇ ಪಠೇ ನಿತ್ಯಂ ಮಹಾಪಾಪವಿನಾಶನಂ ದ್ವಿಕಾಲಂ ಯಃ ಪಠೇ ನಿತ್ಯಂ ಧನಧಾನ್ಯಸಮನ್ವಿತಃ.
ಕೂದಲ.
ಅಜಯ್, ಕೈ ಮುಗಿ ಬಾಮ್ಮ. ಕುತ್ಕೋಬಾರ್ದಂಗೆ ಬಾ ಜೇಜಿ, ಕೈ ಮುಗಿ.
ಮುಂದೆ ಹೋಗು. ಮಂಗಳಾರತಿ ಬರಲಿ.
त्रिकालं यः पठे नित्यं महाशत्रुविनाशनं महालक्ष्मी भवे नित्यं प्रसन्ना वरदा शुभा।
ತಿನ್ನುವಂತೆ ತೆಗೆದುಕೊಡು. ನೀನೇ ತಿನ್ನುವಂತೆ ಬಾ, ಮನೆಗೆ ಮಾಡಬೇಡ.
ಏ ವೈಶು.
त्रिकालं यः पठे महाशत्रुविनाशनं
ಎಂಟ್ಲ.
ಗಣೇಶಗೆ ಬೆಳಗಮ್ಮ, ಎರಡು ಕೈ ಹಿಡ್ದು, ಎರಡು ಕೈ ಹಿಡ್ದು.
सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतो रम्यकपर्दिनि शैलसुते।
ಇವ್ರು ಕುಂಟ ಕೂಡ ಬೆಳಕು ಸರ್. ಐದು ಐದು ಮಂದಿ ಆಗ್ತೀವಿ, ನಾಲ್ಕು ಮಂದಿ ಆಯ್ತು. ಈ ಕುಂಟ ಬೆಳಕು ಮಾಡೋದು ಹಿಂಗೆ.
ಬನ್ನಿ, ಬಾ ಬಾ, ನೀ ಮಾಡು ಬಾ. ನೀ ಮಾಡು ಬಾ.
ತಂಗಿ ಮಾಡ್ತಾಳೆ ತಂಗಿ.
ಹಿಡ್ಕೊ.
ನೀನ್ ಮಾಡ್ಬೇಕಾರ ತಂಗಿ ಮಾಡ್ತಾಳೆ ನೋಡಿ.
ಹಿಡ್ಕ.
ಫೋಟೋ ತೆಗಿತಾರೆ. ಇಲ್ಲಿ ಒಂದು ತೆಗಿಸ್ಕೊಂಡಿದ್ದೆ ಅನ್ನಲಿಲ್ಲ.
ದೀದಿ.
ಆತಿ ಆತಿ ಹಿಂಗ್ ಮಾಡ್ತಾಳ ಭಾಳ ಜಲ್ದಿ ಮಾಡ್ತಾಳೆ.
ಸರಿ ಅಮ್ಮ, ಸರಿ, ದೂರ ಸರಿ.
Exactly.
Open account now.
ಹೇಗಿತ್ತು ನಮ್ಮನೆ ಮಹಾಲಕ್ಷ್ಮಿ ಪೂಜೆ? ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you.